ಇಸ್ರೇಲ್ ಇರಾನ್ ಯುದ್ಧಕ್ಕೆ ಕದನ ವಿರಾಮ ಬಿದ್ದಲ್ಲಿ ಇರಾನ್ ಈಗ ನಾವು ಯುದ್ಧದಲ್ಲಿ ಗೆದ್ದಿದ್ದೇವೆ ಎಂದು ಜೈಕಾರ ಹಾಕುತ್ತಿದೆ. ಈಗ ಭಾರತದಲ್ಲಿರುವ ಇರಾನ್ನ ಎಂಬೆಸಿ ಜೈ ಹಿಂದ್, ಜೈ ಇರಾನ್ ಎಂದು ಹೇಳಿ ದೊಡ್ಡ ಮಟ್ಟಿಗೆ ನೀವು ನಮಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಎಂದು ಸ್ಟೇಟ್ಮೆಂಟನ್ನು ಹೇಳಿದ್ದಾರೆ. ಹಾಗಾದರೆ ಇರಾನ್ ನಿಜವಾಗಿಯೂ ಗೆದ್ದು ಬಿಟ್ಟಿತಾ, ಭಾರತ ನಿಜವಾಗಿಯೂ ಇರಾನ್ಗೆ ಸಪೋರ್ಟ್ ಕೊಟ್ಟಿತಾ ಎನ್ನುವ ವಿಚಾರ ಬರುವುದು ಸಹಜ. ಆದರೆ ಇಲ್ಲಿ ತಿಳಿಯಬೇಕಿದ್ದದ್ದು, ಇದು ಒಂದು ಸೋಷಿಯಲ್ ಮೀಡಿಯಾ ಪ್ರಾಕ್ಸಿ ಅಷ್ಟೇ. ಇಲ್ಲಿ ನೀವು ತಿಳಿಯಬೇಕಿದ್ದದ್ದು, ಭಾರತವು ಈ ಯುದ್ಧದಲ್ಲಿ ತಟಸ್ಥವಾಗಿ ನಿಂತಿತ್ತು. ಇಲ್ಲಿ ಇರಾನ್ಗೂ ಇಸ್ರೇಲ್ಗೂ ಯಾವ ರೀತಿಯ ಬೆಂಬಲವನ್ನು ಸೂಚಿಸಿರಲಿಲ್ಲ. ಬದಲಾಗಿ ಈ ಯುದ್ಧವು
ಅತಿ ಬೇಗ ನಿಲ್ಲಬೇಕು ಎಂದು ಹೇಳಿತ್ತು.
ಇದೇ ರೀತಿ ಭಾರತದಲ್ಲಿರುವ ಇಸ್ರೇಲ್ನ ಎಂಬೆಸಿ ಕೂಡ ಭಾರತವು ನಮ್ಮ ಬೆಂಬಲ ನೀಡಿದೆ ಎಂದು ಹೇಳುತ್ತಿದೆ. ಇಲ್ಲಿ ನೀವು ತಿಳಿಯಬೇಕಾದದ್ದು, ಇದೊಂದು ಸೋಷಿಯಲ್ ಮೀಡಿಯಾ ವಾರ್ ಅಷ್ಟೇ. ಇಲ್ಲಿ ನಮ್ಮ ದೇಶ ಗೆದ್ದಿದೆ ಎಂದು ಇಮೇಜನ್ನು ಸೆಟ್ ಮಾಡಲಿಕ್ಕೋಸ್ಕರ ಅಷ್ಟೇ ಧನ್ಯವಾದಗಳನ್ನು ಹೇಳುತ್ತಿದ್ದಾರೆ.